ನಮ್ಮ ಅಜ್ಜ ಹಾಲಾಕ್ ಬರ್ತೀನಂತ ಹೋದವರು ಈಟತ್ತಾದ್ರೂ ಬರ್ಲಿಲ್ವಲ್ಲ, ಜೊತೆಗೆ ಬೀಗರು ಬೇರೆ ಕರ್ಕೊಂಡು ಹೋಗಿದ್ದಾರೆ. ಹ್ಮ್ ಅವ್ರಿಗೆ ಹೇಳಿದ್ದೀನಿ ನಾನು, ಬೀಗರು ಬೇರೆ ಜೊತೆಲಿರ್ತಾರೆ, ಬೇಗ ರಪ್ಪನೋಗ್ ರಪ್ಪನ ಬಾ ಹಾಲಾಕಿ ಜಾಸ್ತಿ ಹೊತ್ತು ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಬೇಡ ಅಂತ ಹೇಳಿದೀನಿ. ಹಾ ಈ ವಜ್ಜ ಎತ್ಲಾಗ ಹೋಯ್ತು ಏನೋ ಒಂದು ಗೊತ್ತಾಗ್ಲಿಲ್ವಲ್ಲ. ಹಾ ಏನ್ ಮಾಡದಂತ ಒಂದು ಗೊತ್ತಾಗ್ಲಿ, ಈಟತ್ತಾದ್ರೂ ಬರ್ಲಿಲ್ಲ.
ಓಹೋ, ಅಮ್ಮ ಇವತ್ತು ಏನು ಹುರಿದಿರೋ ಕಡ್ಲೆಕಾಯಿ ತಿನ್ಕೊಂಡ್ ಕೂತ್ಕೊಂಡ್ಬಿಟ್ಟಿದ್ದಾರೆ. ಆ ಚಳಿಗೂ ಅದಕ್ಕೂ ಆ ನಮ್ಮ ಸರೋಜಮ್ಮ ಹುರ್ದು ಕೊಟ್ಟಿರ್ಬೇಕು, ಬಿಸಿ ಬಿಸಿ ಚೆನ್ನಾಗೈತೆ ಅಂತ ತಿಂತಿದ್ದಾರೆ. ಏನಮ್ಮ ಕಡ್ಲೆಕಾಯಿ ತಿಂತ ಕುಂತಿದೀಯಾ? ಆ ಏನು ಯಾವಾಗ ನೋಡಿರೋದು ಏನ್ ನನ್ ಕೆಮ್ಮು ಬರ್ತೈತೆ, ಆ ಜಾಸ್ತಿ ಹುಷಾರಿರಲ್ಲ ಕಣಪ್ಪ, ನಾನು ಜಾಸ್ತಿ ತಿನ್ನಲ್ಲ, ಒಂಥರ ಆರೋಗ್ಯ ಸರಿ ಇರಲ್ಲ ಅಂತ ಹೇಳ್ತಿದ್ದೆ. ಇವತ್ ನೋಡಿದ್ರೆ ಕಡ್ಲೆಕಾಯಿ ತಿಂತ ಕುಂತಿದೀಯಾ, ಏನಮ್ಮ ಸಮಾಚಾರ?
ಮೇಡಮ್ ಬಾರ್ಲ ಪಾಪ, ನನಗೂ ಕುಂತು ಕುಂತು ಬೇಜಾರಾಗಂಗ ಆಗ್ತಿತ್ತು. ಈ ಮಳೆಗೂ ಈ ಗೂಡ್ರ ಹಾಕೊಂಡಿರೋದಕ್ಕೂ ಎತ್ಲಾಗ ಹೋಗಕ್ಕಾಗಲ್ಲ ಏನಿಲ್ಲ. ಚಳಿಲಿ ಏನಾರ ತಿನ್ಬೇಕ ತಿನ್ಬೇಕ ಅನಿಸ್ತಿರುತ್ತೆ. ಹ್ಮ್ ಈ ಬೋಂಡ ಬಜ್ಜಿ ಏನಾರ ತಿನ್ನೋನಾದ್ರೆ ಕೆಮ್ಮು ಹಳ ಕೆಮ್ಮು ಬಂದ್ಬಿಡುತ್ತೆ. ಜಾಸ್ತಿ ಎಣ್ಣೆ ಐಟಮು ತಿನ್ನಂಗಿಲ್ಲ ಒಂಥರ. ಅದಕ್ಕೋಸ್ಕರ ಆ ಹುಡುಗಿ ಇದ್ದಿದ್ದು ಹೆಂಗ ನಿಮ್ಮಪ್ಪ ಏನೂ ಬೀಗ್ರು ಬೇರೆ ಅವರು ಬಂದ ತಕ್ಷಣ ಅವ್ರಿಗೂ ಒಂದ್ ಸ್ವಲ್ಪ ಟೀ ಕೊಟ್ಟು ಹ್ಮ್ ಹಂಗೇನೆ ಒಂದ್ ಸ್ವಲ್ಪ ಕಡ್ಲೆಕಾಯಿ ಹುರಿದ್ ಕೊಡೋಣ ಅಂತ ಆ ಹುಡುಗಿ ಹೇಳ್ತಿದ್ಲು. ನನಗೂ ಒಂದೆರಡು ಕೊಟ್ಟಿದ್ದಾಳೆ, ತಿಂತ ಕುಂತಿದ್ದೆ ಕಣ್ಮಗ. ಹ್ಮ್ ನನಗೂ ಅವಾಗ್ಲೇ ನಾನು ಬೇಜಾರಾಗಂಗ ಆಗ್ತಿತ್ತು, ಅದಕ್ಕೆ ಒಂದೆರಡು ತಿಂತಿದ್ದೆ. ಹ್ಮ್ ಆ ಪಾಪ ಇದ್ಯಾಕಲ್ಲ ನೀನು ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಒಂದ್ ಮೂರ್ ಗಂಟೆ ಅಷ್ಟೊತ್ತಿಗೆನೆ ಉಕ್ಕಿ ಹೊಡೆಯೋದೆಲ್ಲ ಆಗೋದ್ ಕಣಮ್ಮ, ಬೇಗ ಬರ್ತೀನಂತ ತಾನೇ ನೀನ್ ಹೇಳಿದ್ದು. ಆ ನೋಡಿದ್ರೆ ಇಷ್ಟೊತ್ತು ಮಾಡ್ಕೊಂಬಂದೆ ಅಲ್ಲ ಪಾಪ. ಹಾ ಅಲ್ಲೇ ಐದಾರು ಗಂಟೆ ಆರು ಆರೂವರೆ ಆಗ್ತಾ ಬಂತೈತೆ, ಇವಾಗ ಬರ್ತಿದ್ಯಪ್ಪ ನೀನು. ಹಾ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದಲ್ಲ, ಏನ್ ಸಮಾಚಾರ?
ಇಲ್ಲ ಇಲ್ ಕಣಮ್ಮ, ಹ್ಞೂ ನಾನು ಹೇಳಿ ಹೋಗಿದ್ದಂಗೆ ಮೂರ್ ಗಂಟೆಗೆ ಎಲ್ಲ ಉಕ್ಕೆ ಹೊಡಿಯೋದೆಲ್ಲ ಮುಗ್ದಿತ್ತು ಕಣಮ್ಮ. ಹ್ಞೂ ಹಂಗೆ ಪಾಪ ಅವರು ಇವರು ಊಟನೂ ತಗೊಂಬಂದಿದ್ರು, ಅಲ್ಲೇ ಊಟನೂ ಎಲ್ಲ ಮಾಡ್ಕೊಂಡು ಇತ್ಲಾಗಿ ಗಾಡಿ ಹೊಡ್ಕೊಂಡು ಬರ್ತಿದ್ದೆ. ಆ ಕಡೆ ರೋಡ್ ಮಧ್ಯದಲ್ಲಿ ಇವ್ರು ಸಿಕ್ಕಿರು, ಅವ್ರ ಕರಿಯಣ್ಣವ್ರು ಸಿಕ್ಕಿರು. ಪಾಪ ನಾನೊಂದು ಅರ್ಧ ಮುಕ್ಕಾಲ್ ಗಂಟೆ ಆಗುತ್ತೆ, ಒಂದ್ ಸ್ವಲ್ಪ ಉಕ್ಕೆ ಹೊಡೆದೋಗಿ ಬಾರ್ಲ ಪಾಪ ತೋಟ ಅಂತ ಹೇಳಿರು. ಏ ಇಲ್ ಕಣಣ್ಣ, ಒಂದ್ ಸ್ವಲ್ಪ ಅರ್ಜೆಂಟಾಗಿ ಮಂತಾವ್ ಕೆಲ್ಸ ಐತೆ ಹೋಗ್ಬೇಕಣ್ಣ ಅಂತ ಹೇಳಿರು. ಅವ್ರ ಮಾತ್ ಕೇಳಿಲ್ಲ. ತ್ಯಾವ ಒಂದ್ ಸ್ವಲ್ಪ ಕಡಿಮೆ ಆಗೈತ್ ಕಂಡ ಪಾಪ, ಉಕ್ಕೆ ಹೊಡಿಯಕ್ಕೆ ಕರೆಕ್ಟ್ ಐತೆ, ಮಳೆ ಗಿಳೆ ಬಂದ್ಬಿಟ್ರೆ ತ್ಯಾವ ಆಗ್ಬಿಡುತ್ತೆ, ಆ ಸಿಕ್ಕಾಬಟ್ಟೆ ಸೇದ್ರು ಅವು ಇವು ಎಲ್ಲ ಬೆಳ್ಕೊಂಡ್ಬಿಟ್ಟಿದಾವೆ, ಹ್ಞೂ ಕಸ ಕಡ್ಡಿ ಎಲ್ಲ ಜಾಸ್ತಿ ಐತೆ, ಬಾರ್ಲ ಪಾಪ ಉಕ್ಕೆ ಹೊಡೆದು ಹೋಗು ತೋಟಕ್ಕೆ ಅಂತ ಅವಣ್ಣ ನಿನ್ಕಂಡೆ ಬಿಡ್ತು. ಬಾರ್ ಮಗ ಬಾರ್, ನಾ ಆದ್ರೂ ಅಂದೆ ಬೆಳಿಗ್ಗೆ ಹೋಗ್ ಬರ್ತೀನಿ ಬಿಡೋಣ, ಬೆಳಿಗ್ಗೆ ಎದ್ದಡ್ಕೆಲ್ಲ ದಿನ ಬರ್ತೀನಿ ಪುರ್ಸೊತ್ತಾಗಿ ಇದೀನಿ ಅಂತ ಹೇಳ್ದೆ. ಆದ್ರೂ ಅವ್ರ ಮಾತ್ ಕೇಳಿಲ್ಲ. ಮಳೆ ಬಂದ್ಬಿಟ್ರೆ ಏನ್ಲ ಮಾಡೋದು ಪಾಪ, ರಾತ್ರಿ ಹೊತ್ತು ತ್ಯಾವ ಆಗ್ಬಿಡುತ್ತೆ ಬಾರ್ಲ ಮಗ ಅಂತ ಆ ಎರಡ್ ಮೂರ್ ಸಲ ಹೇಳ್ಬಿಟ್ರು ಅತ್ಲಾಗಿ. ಪಾಪ ಒಳ್ಳೆ ಮನುಷ್ಯನೇ, ಇವಾಗ ಇಷ್ಟೊಂದ್ ಸಲಿ ಕರೆದ್ರು ಹೋಗ್ಲಿಲ್ಲ ಅಂದ್ರೆ ಸರಿ ಆಗಲ್ಲ ಅಂತ ಅತ್ಲಾಗಿ ಹೋಗಿ ಉಕ್ಕೆ ಹೊಡ್ಕೊಂಡ್ ಬಂದೆ ಕಣಮ್ಮ. ಅದಕ್ಕೊಂದ್ರಿಟು ತಡ ಆಯ್ತು ಆಟೆಯ. ಹ್ಞೂ
ಏನು ಮಾಡಕ್ಕಾಗಲ್ಲ ಕಣ್ ಬಿಡ್ಲ ಮಗ. ಇವಾಗ ಈಗ ಗೊತ್ತಿರೋರು ಪರಿಚಯಸ್ಥರು ಅಂದ್ರೆ ಹಂಗೆ ಇವಾಗ ನಮ್ ಹುಡ್ಗ ಅಂತ ಪಾಪ ಕರೀತಾರೆ ವಿಶ್ವಾಸದಿಂದ, ಏನು ಮಾಡಕ್ಕಾಗಲ್ಲ ಬಿಡು, ಹೋಗ್ಲಿ ಅತ್ಲಾಗೆ. ಆ ಇವಾಗ ಒಂದ್ ಕೆಲಸ ಮಾಡು, ಆ ಹುಡ್ಗಿ ನೀರ್ ಕಾಸಿದಾಳೆ, ಬಿಸ್ನೀರ್ ಐತೆ, ಆ, ನೋಡು ಎಷ್ಟೊಂದೆಲ್ಲ ಧೂಳಾಗ್ ಬಂದಿದ್ಯಾ. ಆ ಆ ಬಟ್ಟೆ ಎಲ್ಲ ಧೂಳಾಗ್ಬಿಟ್ಟೈತೆ ಉಕ್ಕೆ ಹೊಡೆದು ಹೊಡೆದು. ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡ್ ಹೋಗ್ ಮಗ ಬೇಗ.
ಸರಿ ಕಣ, ಆಯ್ತು ಹೇಳಮ್ಮ, ಸ್ನಾನ ಮಾಡ್ತೀನಿ ಇವಾಗ. ಅಲ್ ಕಣಮ್ಮ, ಎತ್ಲಾಗೋದ್ರು ಅಪ್ಪ ಏನೂ ನಮ್ಮ ಮಾವ ಯಾರು ಕಾಣ್ತಾನೆ ಇಲ್ಲ. ಆ ಅಪ್ಪಯ್ಯ ಎತ್ಲಾಗೋಯ್ತು? ಹಾಲೆಲ್ಲ ಕರೆದು ಹಾಲಾಕ್ ಬಂದ್ರ ಅಲ್ಲೇ ಡೈರಿಗೆ? ಆ
ಪಾಪ ಆ, ನಾನು ನಿಮ್ಮ ಅಪ್ಪ ಹಿಂಗೆ ಅವಾಗ್ಲೇ ನಾನು ಕಾಯ್ಕೊಂಡ್ ಕುಂತಿದ್ದೀನಿ ಕಣಪ್ಪ. ಹ್ಞೂ ಈಟತ್ತಾದ್ರೂ ಬರ್ಲಿಲ್ಲ. ಅದ್ರಲ್ಲೂ ನಿಮ್ಮ ಅಪ್ಪ ಹಾಲಾಗ್ ಬರ್ತೀನಂತ ಹೋಗ್ತಿದ್ರು. ಇವ್ರು ಬೀಗ್ರಿದ್ದವ್ರು ನಾನು ಬರ್ತೀನಿ ಕಣ್ ನಡ್ರಿ ಬೀಗ್ರೆ ನಿಮ್ ಜೊತೆ ಅಂತ ಹೇಳಿರು. ಯಾ ನಾನು ಇದ್ದವಳು ಬೇಡ ಕಣ ಸುಮ್ನಿರ್ರಿ ಬೀಗ್ರೆ ಮಂತಾವ್ಲೆ ಇರ್ರಿ ಅಂತ ಹೇಳಿದ್ರು. ಅವ್ರ ಮಾತು ಕೇಳಿಲ್ಲ, ನಾನು ಬರ್ತೀನಂತ ಇಬ್ರಾಳು ಜೊತೆಲಿ ಹೋದ್ರು. ಯಾಕೆ ಈಟತ್ತಾದ್ರೂ ಬರ್ಲಿಲ್ಲ ಹಾ ಅದೇ ನಾನು ಕಾಯ್ಕೊಂಡಿದ್ದೀನಿ ಎಲ್ಲೋದ್ರು ಏನು ಅಂತ.
ಕಣಮ್ಮ, ಈ ಅಪ್ಪಯ್ಯ ಮಾವಂಗೆ ಯಾಕೆ ಕರ್ಕೊಂಡೋದ್ರು ಜೊತೆಲಿ? ಆ ಅಪ್ರೂಪಕ್ಕೆ ಬಂದಿದ್ದಾರೆ, ಮಂತಾವ್ ಕೂತ್ಕೊಂಡು ಏನಾರು ಮಾಡ್ಕೊಡ್ದಲೆ ಆ ಮಾ ಇವ್ರು ಮಾವಂಗೆ ಯಾಕಮ್ಮ ಕಳ್ಸಕ್ ಹೋದ್ರು? ಆ
ಏ ಪಾಪ ಯಾರು ಏನ್ ಕರ್ಕೊಂಡು ಹೋಗ್ಲಿ ಕಣೋ. ಹ್ಮ್ ಬೆಳಿಗ್ಗೆಯಿಂದ ನಿಮ್ಮ ಮಾವಾರು ಮಂತಾವ್ಲೆ ಕುಂತು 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 ಪಾಪ ಅವ್ರಿಗೂ ಬೇಸರ ಆಗಂಗ ಆಗ್ಬಿಟ್ಟೈತೆ. ಅದಕ್ಕೆ ನಿಮ್ಮ ಅಪ್ಪ ಹಿಂಗೆ ತೋಟದ ಹತ್ರ ಬರ್ತೀನಿ ಕಣ್ರಿ ಬೀಗ್ರೆ ಅಂತ ಹೇಳಿದ್ರಂತೆ. ನಿಮ್ಮ ಅಪ್ಪ ಇದ್ದಿದ್ದು ಕರ್ಕೊಂಡು ಹೋಗಿಲ್ಲ ತೋಟದ ಹತ್ರ. ಹ್ಞೂ ಸುಮ್ಕೆ ಯಾಕೆ ಬೀಗ್ರಿಗೆಲ್ಲ ತೋಟತಾವೆಲ್ಲ ಕರ್ಕೊಂಡು ಹೋಗೋದು ಯಾಕೆ, ಅಲ್ಲಿ ನಾವು ಕೆಲಸ ಎಲ್ಲ ಮಾಡ್ತಿರ್ತೀವಿ ಪಾಪ, ಬೇಜಾರು ಮಾಡ್ಕೊಂಡವ್ರು ಗಂಟು ಗಟ್ಲೆ ಕೂತ್ಕೊಂಡ್ಬಿಟ್ರೆ ಅಂತ. ಅದಕ್ಕೆ ನಿಮ್ಮಪ್ಪ ಏನ್ ಜೊತೆಲೆ ಏನ್ ಕರ್ಕೊಂಡು ಹೋಗಿಲ್ಲ, ಅದಕ್ಕೆ ಬೇಜಾರ್ ಮಾಡ್ಕೊಂಡ್ ಕುಂತಿದ್ರು. ನಡ್ರಿ ಬೀಗ್ರೆ ನನಗೂ ಬೆಳಗಿಂದ ಕುಂತು ಕುಂತು ಬೇಜಾರಾಗಂಗ ಆಗ್ತೈತೆ, ಆ ಹಾಲಾಕಿ ನಿಧಾನಕ್ಕೆ ಒಂದ್ ಗಂಟೆ ಹಂಗೆ ಮಾತಾಡ್ಕೊಂಡು ವಾಕ್ ಮಾಡ್ಕೊಂಡ್ ಬಂದ್ರೆ ಆಗುತ್ತೆ ನಡ್ರಿ ಅಂತ. ಹ್ಞೂ ನಿಮ್ಮಪ್ಪ ಬೇಡ ಬೇಡ ಅಂದ್ರು ಮಾತೆ ಕೇಳಿಲ್ ಕಣಪ್ಪ. ಹ್ಞೂ ನಾನು ಬರ್ತೀನಂತ ಆಟ ಮಾಡ್ಕೊಂಡೆ ಹೋದ್ರು. ಅದಕ್ಕತ್ಲಾಗಿ ಜೊತೆಲೆ ಕರ್ಕೊಂಡು ಹೋದ್ರು. ಅದೇ ನಾನು ನೋಡ್ತಿದ್ದೀನಪ್ಪ, ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ, ರಪ್ಪನೋಗ್ ರಪ್ಪನ ಬರ್ತೀವಂತ ಹೇಳ್ದವ್ರು. ಹಾ ಆ ಹುಡ್ಗಿ ನೋಡಿದ್ರೆ ಸರೋಜಮ್ಮ ಟೀ ಇಟ್ಕೊಂಡು ಹ್ಮ್ ಕಡ್ಲೆಕಾಯಿ ಎಲ್ಲ ಹುರ್ಕೊಂಡು ಅವಳು ಕುಂತಾಳೆ ಕೊಡೋಣಂತ ಅವ್ರ ಇಬ್ರಾಳ್ಗುನು. ನೋಡಿದ್ರೆ ಇವ್ರು ಈಟತ್ತಾದ್ರೂ ಬರಲಿಲ್ಲ, ಅದ್ ಎತ್ಲಾಗ ಹೋದ್ರು ಅಂತ ಕಾಣನ. ಹಾ
ಓಹೋ, ಹಂಗಾರೆ ಇವತ್ತು ಮಾವ ಅವರು ಅಪ್ಪಯ್ಯನ ಜೊತೆ ಹೋಗಿದಾರನ್ನಮ್ಮ. ಆ ಸರಿ ಕಣ, ಆಯ್ತು ಹೇಳು. ಇಷ್ಟೊತ್ತಿಗೆ ಬಂದ್ಬಿಡ್ತಾರೆ ನಮ್ಮ ಅಪ್ಪಯ್ಯ. ಹೋದ್ರೆ ಡೈರಿ ತಾವ ಹಾಲೆಲ್ಲ ಹಾಕಿ ಎಲ್ಲಾರ ತಾವ್ಲೂ ಮಾತಾಡ್ಕೊಂಡು ಒಂದ್ ಗಳಿಗೆ ಅಲ್ಲೆಲ್ಲ ಕೂತ್ಕೊಂಡು ಅಲ್ಲಿಂದ ಸೀದಾ ಅಂಗಡಿ ತಾವ್ ಬರ್ತಾರೆ. ಅಂಗಡಿ ತಾವ್ ಬಂದ್ಬಿಟ್ಟು ಅಲ್ಲೂ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಟೀಗಿ ಕುಡ್ದು ಕಷ್ಟ ಸುಖ ಮಾತಾಡ್ಕೊಂಡು ಹ್ಞೂ ಮಳೆ ಬೆಳೆ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಎಲ್ಲ ಅದನ್ನು ಮಾತಾಡ್ಕೊಂಡು ಆ ಕಡೆಯಿಂದ ನಿಧಾನಕ್ಕೆ ಬರೋದವ್ರು. ಅಂಥದ್ರಲ್ಲಿ ಇವತ್ತು ಮಾವನ್ ಬೇರೆ ಜೊತೆಲೆ ಕರ್ಕೊಂಡು ಹೋಗಿದ್ದಾರೆ. ಹಿಂಗ್ ರಪ್ಪನೋಗ್ ರಪ್ಪನ್ ಬಂದ್ಬಿಡ್ತಾರ. ಹಾ ಬರ್ತಾರ ಕಣ್ ಹೇಳು, ಇನ್ನೊಂದ್ ಹತ್ತು ನಿಮಿಷ ಇಲ್ಲೆಲ್ಲಾರ ಬರ್ತಿರ್ಬೇಕು, ಬರ್ತಾರ ಕಣ್ ಹೇಳಮ್ಮ.
ಕಣಪಾಪ ಅವ್ರೇನೋ ಬರ್ತಾರೆ, ಇನ್ನೇನ್ ಇಬ್ರಾಳು ಮಾತಾಡ್ಕೊಂಡು ಕಷ್ಟ ಸುಖಗಳು ಇಬ್ರು ಬೀಗ್ರು. ಆ ನಮ್ಮ ಹುಡುಗ ಬೇರೆ ಹೋಗಿದಾನಲ್ಲಪ್ಪ, ಇವ್ನು ಸಣ್ಣವನು. ಹ್ಞೂ ಅವ್ರ ತಾತ ಬೇಡ ಬೇಡ ಅಂದ್ರೂ ಇವನು ಹಠ ಮಾಡ್ತಿದ್ದ, ಅದಕ್ಕೆ ನಾನೇ ಕಳಿಸ್ದೆ. ಹ್ಞೂ ಹೋಗ್ಬಾರ್ಲ ಪಾಪ ಅಂತ ವಜ್ಜಂಗೆ ಹೇಳಿ ಕಳ್ಸ್ಕೊಟ್ಟೆ. ಆ ಈ ಹುಡುಗ ಈಟತ್ತಾದ್ರೂ ಬರೀರಲ್ಲ, ಒಂದ್ ಸ್ವಲ್ಪ ಓದ್ಕೊಳೋದು ಬರ್ಕೊಳೋದು ಏನೋ ಮಾಡ್ದಲೆ. ಹಾ ಅದೇ ನಾನು ಯೋಚನೆ ಮಾಡ್ತಿದ್ದೀನಿ.
ಓಹೋ, ಇವನು ಹೋಗಿದ್ದಾನನ್ನು ಅವ್ರ ಜೊತೆ. ಹ್ಮ್, ಅಲ್ಲೇ ಅಂಗಡಿ ತಾವ್ಲೇನಾದ್ರು ಚರ್ಮುರಿ ಬೋಂಡ ಏನಾದ್ರು ತಿನ್ಕೊಂಡ್ ಕುಂತಾನೆ, ಬರ್ತಾನ ಕಣ್ ಹೇಳಮ್ಮ ಅವನು. ಹ್ಞೂ, ಅವ್ರ ತಾತ ಏನ್ ಜಾಸ್ತಿ ಹೊತ್ತೇನ್ ಬಿಟ್ಕೊಂಡ್ ಬಿರಲ್ಲ ಅವನಿಗೆ, ಬೇಗ ಕರ್ಕೊಂಡ್ ಬರ್ತಾರೆ ಮಂತಾವ. ಅವನು ಹೋಗಿದಾನಂದ್ರೆ ಬಿರ್ನೆ ಬರ್ತಾರ ಕಣ್ ಹೇಳು. ಹ್ಞೂ, ನಾನು ಹೋಗಿ ಸ್ನಾನ ಮಾಡ್ತೀನಿ ಕಣಮ್ಮ, ಹೊತ್ತಾಯ್ತು.
ಬಂದ ಕಣ ಇವನು ಅಲ್ಲೇ ಮಾತಾಡ ತಕ್ಷಣ ಓಹೋ ಯಾಕ ಸೊಪ್ಪಗ್ ಮಕ ಮಾಡ್ಕೊಂಡ್ ಬೇರೆ ಬರ್ತಿದ್ದಾನೆ, ಇವನಿಗೆ ಏನಾಯ್ತಂತ ಕಾಣೋಣ ಇವಾಗ. ಪಾಪ ಸುನಿಲ, ಪಾಪಣ ಯಾಕಪ್ಪ ಹಿಂಗ್ ಮಕ ಮಾಡ್ಕೊಂಡ್ ಬರ್ತಿದ್ಯಾ? ಯಾಕಲ್ಲ, ಯಾಕೆ ಏನಾಯ್ತು?
ಆಗ ಹ್ಞೂ ಕಣಮ್ಮ, ಹಾ ಈ ಹುಡ್ಗ ಯಾಕ ಮಕ ಒಂಥರ ಮಾಡ್ಕೊಂಡು ಅಳರಂಗ್ ಮಾಡ್ಕೊಂಡ್ ಬಂದಾನೆ, ಇವನಿಗೇನಾಯ್ತಂತ ಕಾಣಣ. ಹಾ ಪಾಪ, ನಿಮ್ಮ ಅಜ್ಜಿ ಇವಾಗಿನ್ನೂ ನಿಮ್ ತಾತಾರ ಜೊತೆ ಹೋಗಿದ್ದೆ ಅಂತ ಹೇಳಿರಲ್ಲ, ನೀನ್ ನೋಡಿದ್ರೆ ಮಕ ಒಂಥರ ಮಾಡ್ಕೊಂಡ್ ಬಂದಿದ್ಯಾ, ಏನಾಯ್ತಲ್ಲ ಪಾಪ ನಿನಗೆ? ಹಾ
ಏ ಏನು ಇಲ್ಕಂಡ್ ಬಿಡಪ್ಪ ಅತ್ಲಾಗಿ, ನಾನು ಹೋಗ್ತೀನಿ ಒಳಕ್ಕೆ. ಓದ್ಕೋಬೇಕು, ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕೊಂಡು ಕೂತ್ಕೊಂತೀನಿ ಬಿಡಪ್ಪ.
ನೋಡ ನೋಡ, ನಾನು ಮಾತಾಡ್ಸ್ತಾರಂಗೆಂದೇನೆ ಅಲ್ಲೇ ಒಳಗಡೆ ಹೋಗ್ತೀನಿ ಕಣಪ್ಪ ಅಂತ ಹೇಳ್ತಿದ್ಯಾ. ಪಾಪ ಏನಾಯ್ತು, ಯಾಕೆ ಏನಾಯ್ತು ಹೇಳ, ಬಾಯ್ ಬಿಟ್ಟು ಹೇಳು ಏನಾಯ್ತು. ಹಾ ಇದ್ಯಾಕಮ್ಮ ಬಾರಮ್ಮ ಇಲ್ಲಿ ಕೇಳು, ಅವನಿಗೆ ಏನಾಯ್ತಂತ ನನ್ ಮುಂದೆ ಏನು ಹೇಳ್ತಾನೆ ಇಲ್ಲ.
ಪಾಪ ಸುನಿಲ, ಇದ್ಯಾಕಪ್ಪ ಮಕ ಒಂಥರ ಮಾಡ್ಕೊಂಡ್ ಬಂದಿದ್ಯಾ? ಯಾಕಲ್ಲ ಪಾಪ ನೀ ಯಾಕೆ ಏನಾಯ್ತಾ? ಹ ನಿಮ್ ತಾತಂದ್ರಗಳ ಜೊತೆ ತಾನೇ ನೀನು ಹೋಗ್ತೀನಿ ಹೋಗ್ತೀನಿ ಕಣಜ್ಜಿ ಅಂತ ಆಟ ಮಾಡ್ಕೊಂಡು ಹೋದವ್ ನೀನು. ಹ ಎತ್ಲಾಗ್ ಹೋದ್ರು ತಾತಂದ್ರುಗಳು, ಎತ್ಲಾಗ್ ಹೋದ್ರು? ನೀನ್ ಯಾಕೆ ಒಂಥರ ಮಕ ಮಾಡ್ಕೊಂಡ್ ಬಂದ್ ನಿಂತಿದೀಯಾ? ಹ ಏನಾಯ್ತು ಹೇಳು, ಬಾಯ್ ಬಿಟ್ಟು ಹೇಳ ಪಾಪ. ಈಗ ನಿನ್ಕೊಂಡ್ಬಿಟ್ರೆ ಆಗುತ್ತೇನೋ? ಹ ಎಲ್ಲಾರ ಬಿದ್ಗಿದ್ ಬಂದೆ ಏನ ನೀನು? ಏನಿಲ್ಲ ಕಣಜ್ಜಿ, ಏನು ಆಗಿಲ್ಲ, ಸುಮ್ಕಿರು, ನನಗೇನು ಏನು ಆಗಿಲ್ಲ, ನೀನ್ ಯಾಕೆ ಅಷ್ಟೊಂದ್ ತಲೆ ಕೆಡಿಸ್ಕೊಂಡಿದೀಯ? ನೋಡು, ನನಗ್ ರೇಗಿಸ್ಬೇಡ ಇವಾಗ. ಹ್ಮ್ ಇವಾಗ ಬಾಯ್ ಬಿಟ್ಟು ಏನಾಯ್ತಂತ ಹೇಳ್ತೀಯ, ತಿಕ್ಕದ ಮ್ಯಾಕೆ ಹೇಳಿ ಬಿಡೋದು ಇವಾಗ. ಓಹೋ, ಅವಾಗಿಂದ ನಿಮ್ಮ ಅಪ್ಪ ಪಾಪ ನಿನ್ ಕಣ್ ಕೇಳ್ತೈತೆ, ನಾನ್ ಕೇಳ್ತಿದೀನಿ, ಏನು ಬಾಯೇ ಬಿಡಂಗಿಲ್ಲ ಇವನು ಅಣ್ಣ ಆಸಾಮಿ, ಮಕ ಒಂಥರ ಮಾಡ್ಕೊಂಡು ಹೋಗ್ತೀನಿ ಕಣಜಿ ಒಳಿಕಂತ ಹೇಳ್ತಿದ್ದಾನೆ. ಏನಾಯ್ತು ಹೇಳು ಪಾಪ. ಹ್ಮ್ ಏನಾಯ್ತು ಹೇಳಪ್ಪ. ಹ್ಮ್ ಯಾಕೆ ತಾತ ಏನು ಕೊಡಿಸ್ಲಿಲ್ವಲ್ಲ ಅಂಗಡಿಲಿ? ಹ ಚರ್ಮುರಿ ಬೋಡ ಏನು ಕೊಡಿಸ್ಲಿಲ್ವ ನಿನ್ಗೆ? ಅದಕ್ಕೆ ಮುನ್ಸ್ಕೊಂಬಂದೆ ಅನ್ನು ನೀನು. ಕಣಜಿ, ಹೆಂಗ ತಾತಂದ್ರುಗಳು ಮೊದ್ಲೇ ಹೇಳಿರು ಚುರುಮುರಿ ಬೋಂಡ ಕೊಡಿಸ್ತೀವಿ ಬಾರ ಪಾಪ ಅಂತ. ನಾನ್ ಅವ್ರ ಮಾತಾರು ಕೇಳ್ಕೊಂಡು ಸುಮ್ನಾರು ಆಗ್ಲಿಲ್ಲ. ಹ್ಮ್ ಓಹೋ, ಹಂಗಾರೆ ನೀನು ತಾತಂದ್ರಗಳ ಜೊತೆ ಹೋಗಿರಲಿಲ್ಲ ಅನ್ನಪ್ಪ, ಮತ್ತೆ ಎತ್ಲಾಗ ಹೋಗಿದ್ದು ನೀನು? ಆ ಎಲ್ಲೋಗಿದ್ದೆ, ಏನ್ ತರ್ಲೆ ಮಾಡ್ಕೊಂಬಂದೆ? ಅದ್ ಯಾವ ಹುಡುಗರ ಜೊತೆ ಸೇರ್ಕೊಂಡ್ ಜಗಳ ಮಾಡ್ಕೊಂಡ್ ಬಂದು ಏನು, ಅದ್ ಏನ್ ತರ್ಲೆ ಮಾಡ್ಕೊಂಡ್ ಬಂದಿದಾನೋ ನನ್ಗಂತೂ ಒಂದು ಗೊತ್ತಿಲ್ಲ. ಪಾಪ ಬಾರ್ಲ ಇಲ್ಲಿ, ಏನಾಯ್ತು ಹೇಳು. ಆ ಯಾರ ಜೊತೆನಾದ್ರು ಜಗಳ ಗಿಗಳ ಆಡ್ಕೊಂಡ್ ಬಂದೆ ಏನೋ ನೀನು? ಆ ಏನು ಎಲ್ ಕಣಜಿ ಅಜೇ ಅಜಿ ಮತ್ತೆ ಏನಾಯ್ತು ಗೊತ್ತೇನಜಿ? ಹ್ಮ್ ತಾತ ನಾವು ಎಲ್ಲಾರು ಹೋಗ್ತಿದ್ವ, ತಾತ ಡೈರಿ ತವ ಹಾಲಾಗ್ ಬರಕ್ ಹೋಯ್ತು. ಇವ್ನ್ ಚಂದು ಇದ್ನಲ್ಲ ಜಿ ಚಂದು, ಸುಮ್ನಿರ್ತಾರೆ ಬಾರ್ಲ ಬಾರ್ಲ ಸುನಿಲ ಕ್ರಿಕೆಟ್ ಆಡಕ್ ಹೋಗನ್ ಬಾರು ಅಂತ ಕರ್ಕೊಂಡು ಹೋಗ್ಬಿಟ್ಟ ಕಣಜಿ. ನಾನು ಹ್ಮ್ ಅತ್ಲಾಗ ಹೋಗಾರ ಅಂತ ತಾತ ಹೇಳಿರು, ಬೇಡ ಕಣ್ಲ ಮಗ, ಅಂಗಡಿ ತವ ಚರ್ಮುರಿ ಕೊಡಿಸ್ತೀನಿ ತಿನ್ಕೊಂಡು ಹೋಗೋಣಂತೆ, ಸುಮ್ಕಿರ್ಲ ಪಾಪ ಅಂತ ಹೇಳಿರು. ನಾನು ಒಂದ್ ಗಳಿಗೆ ತಡಿ ತಾತ ಆಟ ಆಡ್ಕೊಂಡ್ ಬರ್ತೀನಂತ ಹೇಳ್ಬಿಟ್ಟು ಬಂದೆ ಕಣಜಿ ಆಟ ಆಡ್ಕೊಂಡ್ ಬರೋಣಂತ. ಹ್ಮ್ ಹ್ಮ್ ಅಜಯ್ ನಾನೇ ಬ್ಯಾಟಿಂಗ್ ಆಡ್ತಿದ್ದೆ ಕಣಜಿ. ಹ್ಮ್ ಫಸ್ಟ್ನೇ ಬಾಲು ಹೊಡಿಲಿಲ್ಲ ಕಣಜಿ, ಎರಡನೇ ಬಾಲು ಚೆನ್ನಾಗ್ ಸಿಕ್ತು ಅಂತ ತಾಕದ ಜೋರಾಗಿ ಹೊಡೆದ್ಬಿಟ್ಟೆ ಕಣಜಿ. ಅಜಯ್ ಅದು ಬಾಲು ಹೋಗ್ಬಿಟ್ಟು ರೋಜದ ಮೇಲೆ ಸಿಕ್ಸ್ ಹೋಯ್ತು ಕಣಜಿ, ಜೋರಾಗಿ ಹೊಡೆದೆ ಸಿಕ್ಸ್ ಹೋಯ್ತು. ನೋಡಿದ್ರೆ ಬಾಲು ಸಿಗ್ಲೇ ಇಲ್ಲ ಕಣಜಿ, ರೋಜದ ಮೇಲೆ ಎಲ್ಲ ಹೋಗ್ಬಿಟ್ಟು ಸಿಗಾಕೊಂಡ್ಬಿಟ್ಟೈತೆ, ಕಾಣಿಸ್ತಾನೆ ಇಲ್ಲ ಕಣಜಿ. ಎಷ್ಟು ಹುಡ್ಕಿರೂ ಸಿಗ್ಲೇ ಇಲ್ಲ ಕಣಜಿ. ಹ್ಮ್ ಕಳೆದೋಗ್ಬಿಡ್ತು ಕಣಜಿ ಬಾಲು. ಕತ್ಲೆ ಬೇರೆ ಆಯ್ತಾ, ಹುಡ್ಕಕ್ಕಾಗ್ಲಿಲ್ಲ, ಎಲ್ಲಾ ಹುಡುಗರು ಹೋಗ್ಬಿಟ್ರು. ಆ ಚಂದದಂತೆ ಕಣಜಿ ಬಾಲು, ಅವನು ಅಳ್ತಾ ಕುಂತಿದ್ದ ಕಣಜಿ. ಹ್ಮ್ ನನ್ಗವೆಲ್ಲ ಗೊತ್ತಿಲ್ಲ, ನನಗ್ ಹೊಸ ಬಾಲ್ ಕೊಡು ಅಂತ ಆಟ ಮಾಡ್ಕೊಂಡ್ ಕುಂತಿದ್ದ ಕಣಜಿ. ನಾನು ಸುಮ್ಕಿರ್ಲ ಚಂದು, ಬೇಜಾರ್ ಮಾಡ್ಕೋಬೇಡ, ನೋಡೋಣ ಸುಮ್ಕಿರು, ನಾಳೆ ಕೊಡಿಸ್ತೀನಿ ಸುಮ್ಕಿರ್ಲ ಅಂತ ಹೇಳ ಬಂದಿದ್ದೀನಿ ಕಣಜಿ. ನಾಳೆ ಇನ್ನೊಂದ್ಸರಿ ಹುಡ್ಕನಂತೆ ಸುಮ್ನಿರ್ಲ ಅಂತ. ಅದಕ್ಕೆ ಹ್ಮ್ ಬಾಲ್ ಕಳೆದೋಯ್ತಲ್ಲ, ಅದಕ್ಕೆ ಬೇಜಾರ್ ಮಾಡ್ಕೊಂಡ್ ಬಂದೆ ಕಣಜಿ, ಆಟ ಇನ್ನೇನಿಲ್ಲ. ಹ್ಮ್
<laughs> ಅಲ್ವಲ್ಲ ಪಾಪ, ಆ ಇವಾಗ ಆಟ ಆಡಕ್ ಹೋಗ್ತೀಯ ಅಂದ್ಮೇಲೆ ಈ ಬಾಲ್ ಕಳ್ದೋಗೋದು, ಬ್ಯಾಟ್ ಎಲ್ಲ ಮುರಿದೋಗೋದು, ಆ ಪೆಟ್ಟಾಗೋದು, ಆಟ ಆಡ್ಬೇಕಾದ್ರೆ ಇವೆಲ್ಲ ಮಾಮೂಲಿ ಆಗೇ ಆಗ್ತಾವಲ್ಲ ಪಾಪ. ಅದಕ್ಕೆ ಬೇಜಾರ್ ಮಾಡ್ಕೊಂಡಿದ್ರೆ ಆಗುತ್ತಾ? ಹಾ ನೋಡು ಮಕ ಮಾಡ್ಕೊಂಡಿರೋದು. ಹ್ಮ್ ನಿನಗ್ ಹೊಸ ಬಾಲ್ ತಾನೇ ಬೇಕಾಗಿರೋದು. ಅಕಸ್ಮಾತ್ ನಾಳೆ ಹುಡುಕ್ರಿ, ಹ್ಮ್ ಸ್ಕೂಲೆಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ಟು ಆಟ ಆಡಕ್ ಹೋಗ್ತಿರಲ್ಲ, ಅವಾಗ ಹುಡುಕ್ರಿ, ಸಿಗ್ಲಿಲ್ಲ ಅಂದ್ರೆ ಬೇಕಾರೆ ನಾನು ಹೊಸ ಬಾಲ್ ತಗೊಂಬಂದ್ ಕೊಡ್ತೀನಿ ಆಟ ಆಡಿರಂತೆ. ಹ್ಮ್ ಆಟ ಆಡೋದು ಬಾಲ್ ಕಳ್ದೋಗೈತಂತ ಈ ಹುಡ್ಗ ಹ್ಮ್ ಅಳರಂಗ್ ಮಕ ಮಾಡ್ಕೊಂಡ್ ಬಂದವ್ರು ಏನೋ ದೊಡ್ಡದಾಗ್ ತಲೆ ಮೇಲೆ ಏನೋ ಆಗ್ಬಿಟ್ಟೈತ ನಂಗೆ. ಏಯ್ ನಡಿಯ ಒಳಿಕೆ, ಕೊಡಿಸ್ತೀನಿ ನಾನು ಬಾಲು. ಎಷ್ಟು ಎರಡ್ ಬೇಕಾ ಮೂರ್ ಬೇಕಾ? ನಾಳೆ ತಗೊಂಬಂದ್ ಕೊಡ್ತೀನಿ, ಸುಮ್ಕಿರು. ಹಂಗೆಲ್ಲ ಮಕ ಮಾಡ್ಕೊಬೇಡ, ಹೋಗು. ಹ್ಮ್ ಒಳಗಡೆ ಹೋಗ್ಬಿಟ್ಟು ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕಣದ ಬರ್ಕಣದ ಮಾಡ ಹೋಗು. ಹ್ಞೂ ನೀ ಬೇಗ ನಿಮ್ಮ ಅಮ್ಮಯ್ಯ ಅಡಿಗೆ ಮಾಡುತ್ತೆ, ಊಟ ಮಾಡುವಂತೆ.
ಅಪ್ಪ ನಿಜಾನೇನಪ್ಪ? ಅಪ್ಪ ಅಪ್ಪ ಹ್ಮ್ ನೀನು ಹೊಸ ಬಾಲ್ ಕೊಡಿಸ್ತೀಯನ್ನೋ ಹಂಗಾರೆ? ಹ್ಮ್ thanks ಕಣಪ್ಪ. ಅಪ್ಪ ನನ್ಗೆ ಚಿಂತೆ ಆಗ್ಬಿಟ್ಟಿದೆ ಕಣಪ್ಪ. ಹ್ಮ್ ಅವಂದು ಹೊಸ ಬಾಲೆ ಕಣಪ್ಪ, ಕಳ್ದೋಗ್ಬಿಡ್ತಲ್ಲ. ಅವನು ದಿನ ಅಲ್ಲೂ ಬಂದ್ಬಿಟ್ಟು ಅಳ್ತಾ ಕುತ್ಕೊಂಡ್ಬಿಡ್ತಾನ ಕಣಪ್ಪ, ಬಾಲ್ ಕೊಡ್ಸಲ್ಲ ಸುನಿಲ, ಬಾಲ್ ಕೊಡು ನನಗೆ ಹೊಸ ಬಾಲು ಅಂತ ಅಳ್ತಾ ಕುತ್ಕೊಳೋನು. ಹ್ಮ್ ಅದಕ್ಕೆ ನನ್ಗೆ ಬೇಜಾರಾಗಂಗ ಆಗಿತ್ತು ಕಣಪ್ಪ, ಆಟ ಇನ್ನೇನಿಲ್ಲ. ಅಪ್ಪ ಅಪ್ಪ ಏನ್ ಗೊತ್ತೇನಪ್ಪ, ನಾನು ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ ಕಣಪ್ಪ, ಇಲ್ಲೇ ಮಂತಾವ್ಲೆ ಬೇಕಾದ್ರೆ ಆಟ ಆಡ್ಕೊಂತೀನಿ, ಎಲ್ಲೂ ಹೋಗಲ್ ಕಣಪ್ಪ. ಹ್ಮ್ ಹೊಸ ಬಾಲ್ ಕೊಡ್ಸಪ್ಪ ಪ್ಲೀಸ್ ಕಣಪ್ಪ.
ಯಾ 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 ಈ ಹುಡ್ಗಂಗ್ ಒಂದ್ಸಲಿ ಹೇಳಿದ್ರೆ ಅರ್ಥ ಆಗಲ್ವೇನಪ್ಪ? ಅಲ್ಬೋದಲ್ಲ ಪಾಪ, ಕೊಡಿಸ್ತೀನಿ ಕಣ್ ಹೋಗು ಅಂತ ಹೇಳಿದೀನಿ. ನಾಳೆ ನಾನೇ ತಿಪ್ಟೂರಿಗೆ ಹೋಗ್ತೀನಲ್ಲ, ಅತ್ಲಾಗಿಂದ ನೆನಪು ಮಾಡ್ಕೊಂಡು ತಗೊಂಬರ್ತೀನಿ ಕಣ್ ಹೇಳು. ಹ್ಞೂ ಹೋಗಿ ಇವಾಗ.
ಈ ಡಂಕಣ ಕರೆ ಡಂಕ, ಡಂಕಣ ಕರೆ ಡಂಕ, ಹೆಂಗ ಅಪ್ಪಯ್ಯ ಹೊಸ ಬಾಲ್ ತಗೊಂಬರುತ್ತೆ ನನ್ಗೆ. ಹ್ಮ್ ನನಗಂತೂ ಫುಲ್ ಖುಷಿ ಆಗೋಯ್ತು ಕಣಪ್ಪ. ಹ್ಮ್ ಬಾಲ್ ಕಳ್ದೋಗಿರೋದಕ್ಕೂ ಅದಕ್ಕೂ ಸಕ್ಕತ್ ಬೇಜಾರಾಗಿತ್ತು ಕಣಪ್ಪ. ಹೆಂಗ ನೀನು ಹೊಸ ಬಾಲ್ ಕೊಡ್ತೀನಂತ ಹೇಳ್ತಿದೀಯಾ? ಅದೇ ಹೆಂಗೆ ಅಪ್ಪಯ್ಯ ಹೊಸ ಬಾಲ್ ಕೊಡ್ತಂತೆ? ಆಯ್ತಾಯ್ತು ಹೋಗು ಸಾಕು. ಮಾಡೋದೆಲ್ಲ ಬರೀ ಮಾಡ್ಕೊಂಡ್ ಬಂದ್ಬಿಡ್ತಾನ ಅವತಾರಗುಳ್ನ. ಆ ಇವಾಗ ನೋಡಿದ್ರೆ ಅಳ್ತಾ ಬೇರೆ ಬರ್ತಾನೆ. ಇವಾಗ ಅವ್ರ ಅಪ್ಪ ಯಾಕೆ ಕೊಡಿಸ್ತೀನಿ ಅಂದ ತಕ್ಷಣ ಅಲ್ಲೇ ಕುಣಿತಿದ್ದಾನೆ ಇವನ್ ಕುಣಿಯಂಗೆ. ನಡಿಯ ಇನ್ ಸಾಕು ಹೊಡಿಕವ್ನ್ ಯಾವನವನು. ಹ್ಮ್ ಬರೀ ಇಂಥವೇ ಅವತಾರಗಳು ನಿಂದು ಅಲ್ವದಲ್ಲ? ನೀನು ತಾತಂದ್ರುಗಳ ಜೊತೆ ಹೋಗಿ ಏನೋ ಅಂಗಡಿಲಿ ಏನೋ ಕೊಡ್ಸ್ಕೊಂಡ್ ಬರ್ತೀನಂತ ಆಟ ಮಾಡ್ಕೊಂಡು ಹೋದವ್ ನೀನು. ಹೋಗ್ಬಿಟ್ಟು ಹುಡುಗರ ಜೊತೆ ನೀನು ಆಟ ಆಡ್ಕೊಂಡ್ ಬಂದು ಇಂಥ ತರಲೆಗಳು ಮಾಡ್ಕೊಂಡ್ ಬರ್ತೀಯ. ಆ ಅದಕ್ಕೆ ನಿನ್ಗೆ ಎಲ್ಲೂ ಕಳ್ಸಲ್ಲ ಅಂತ ಹೇಳೋದು ನಿಮ್ ತಾತ. ಹ್ಮ್ ಎಲ್ಲೂ ಕರ್ಕೊಂಡ್ ಹೋಗಲ್ಲ ಜೊತೆಲ್ಲ ಅಂತ ಯಾಕೆ ಹೇಳು ಹೇಳೋದು ಇಂಥ ಅವತಾರಗಳಿಂದಾನೆ. ಅದೆಲ್ಲಿ ನೀನು ಸಿಗ್ಲಿಲ್ಲ ಅಂತ ನೀನು ನಿಮ್ ತಾತ ಅದೆಲ್ಲ ಹುಡ್ಕೊಂಡ್ ಕುಂತೈತೋ ಏನೋ. ಇವಾಗ ನೀನ್ ನೋಡಿದ್ರೆ ಇವಾಗ ಮಂತಾವ್ ಬಂದಿದ್ಯಾ ನೋಡೋಣ ತಡಿ. ಹ್ಮ್ ಬರುತ್ತಾ ಬರಲ್ಲ ನೋಡೋಣ. ಹ್ಮ್ ಒತ್ತು ಬೇರೆ ಆಯ್ತು, ಇನ್ನೇನ್ ಬರ್ತಾರೆ ತಡಿ. ಬರ್ತಾ ಬರ್ತಾ ನಿನ್ಗೆ ಐತೆ ತಡಿ, ಬೈತಾರೆ. ಹ್ಮ್ ಗೊತ್ತಿಲ್ಲ ಕಣಜ್ಜಿ ಏನ್ ಮಾಡ್ತಾರೆ ಏನೋ. ಅದೇ ಹೋಗಿ ನಾನು ಕರ್ಕೊಂಬರೋಣ ತಾತಂದ್ರುಗಳಿಗೆ ತಿರ್ಗಾ ಯಾಕ್ ಬೇಕು ಮತ್ತೆ? ಹ್ಮ್ ನನಗ್ ಹುಡ್ಕೊಂಡ್ ಕುತ್ಕೊಂಡ್ಬಿಟ್ರೆ ಅಲ್ಲೇ ಏನ್ ಮಾಡೋಣ? ಏನಾರ ಮಾಡ್ಕೊ ಹೋಗಪ್ಪ ಅತ್ಲಾಗಿ. ಹ್ಮ್ ನೀನ್ ಬರೀ ಮಾಡವೆಲ್ಲ ಬರೀ ಇಂಥವೇನೆ. ಸುಮ್ಮುಕ್ತಿ ಅಪ್ಪಗ್ ಮಂತವ ಓದ್ಕಣದ ಬರ್ಕಣದ ಏನಾರ ಮಾಡ್ಲಪ್ಪ ಅಂತ ಹೇಳಿದ್ರೆ ನನ್ನ ಮಾತೇ ಕೇಳಂಗಿಲ್ಲಪ್ಪ ನೀನಂತೂ ಹುಡ್ಗ. ಹ್ಮ್ ಎಲ್ಲಾರ್ಗೂ ಅಯ್ಯೋ ಅನ್ನಿಸ್ತಿರ್ತೀಯ ಅತ್ಲಾಗಿ. ಹ್ಮ್ ಬರೀ ತರಲೆಗಳೇ ಕಲ್ತು ಬಿಟ್ಟಿದೀಯಾ. ಸರಿ ಕಣ ಆಯ್ತು ಬಿಡು. ಹ್ಮ್ ಹೋಗ ನೋಡೋಣ. ಹಂಗೇನಾರು ಬರಿಲ್ಲ ಅಂದ್ರೆ ಬೇಕಾರೆ ಹ್ಮ್ ನಿಮ್ ತಾತಂದು ಫೋನ್ ನಂಬರ್ ಐತಲ್ಲ, ನಿಮ್ಮ ಅಪ್ಪನ ಹತ್ರ ಫೋನ್ ಮಾಡಿ ಇದ ಅನ್ಕೊಂಡ್ ಬರ್ರಪ್ಪ ಅಂತ ಕರಿತಾನೆ. ಸುಮ್ಮಗ್ ಬಾ ನೀನ್ ಇವಾಗ. ತಿರ್ಗಾ ನೀನು ನಾಟಕ ಮಾಡ್ಕೊಂಡು ತಾತಂದ್ರುಗಳು ಹುಡ್ಕೊಂಡ್ ಬರ್ತೀನಿ ಕಣಜ್ಜಿ ಅಂತ ಹೇಳಿ ಹುಡುಗರ ಜೊತೆ ತಿರ್ಗಾ ಅಲ್ಲಿ ಇಲ್ಲಿ ಹೊಲ್ಟು ಬಿಟ್ರೆ ಏನ್ ಮಾಡ ನಾನು? ಹ್ಮ್ ಕತ್ಲು ಬೇರೆ ಆಗೈತೆ, ನಡಿ ಒಳಿಕ್ ಎಲ್ಲೂ ಹೋಗ್ಬೇಡ. ಅತ್ತೆ ಇದ್ಯಾಕತೆ ಆ ಊರ್ ಕೊಟ್ಟಿದ್ದು ಕಡ್ಲೆಕಾಯಿನೂ ತಿಂದಿಲ್ಲ ಏನಿಲ್ಲ, ಈ ಹುಡುಗಂಗೇನೋ ಮಾತಾಡ್ಸ್ಕೊಂಡ್ ನಿಂತಿದ್ದೀರಾ? ಹಾ ಇದ್ಯಾವಾಗ ಬಂದ್ರಿ ರೀ? ನೀವ್ ಯಾವಾಗ ಬಂದ್ರಿ? ಆ ನಾನು ನೀರೆಲ್ಲ ಕಾಯಿಸ್ಕೊಂಡು ಬಿಸ್ನೀರ್ ಕಾಯಿಸ್ಕೊಂಡು ನಾನಿದ್ದೀನಿ, ಸ್ನಾನ ಮಾಡ್ತೀರಂತ. ನೀವ್ ನೋಡಿರ ಬಂದ್ಬಿಟ್ಟು ಇಲ್ಲಿ ಈ ಹುಡುಗನ ಹತ್ರ ಏನೋ ಮಾತಾಡ್ಕೊಂಡ್ ನಿಂತಿದ್ದೀರಾ. ನಡ್ರಿ ಸ್ನಾನ ಮಾಡ್ರಿ ನೀವು, ಒತ್ತಾಯ್ತು. ಹಾ ಅತ್ತೆ ಇದ್ಯಾಕತೆ ಆ ನಿಮ್ಗೆ ಕಡ್ಲೆ ಬೀಜ ನಾನು ಹುರ್ದ್ ಕೊಟ್ರೆ ಕಡ್ಲೆಕಾಯಿನ ನೀವು ಏನು ತಿಂದಲೆ ಸುಮ್ನೆ ಈ ಹುಡುಗನ ಹತ್ರ ಮಾತಾಡ್ಕೊಂಡ್ ನಿಂತಿದ್ದೀರಾ, ಯಾಕೆ ಏನಾಯ್ತು? ಹಾ ಏನಿಲ್ ಕಣ್ ಬಾರಮ್ಮ, ಈ ಹುಡುಗಂದ್ ಯಾವಾಗ್ಲೂ ಇದ್ದಿದ್ದೆ ಅಲ್ವಾ? ಏನೋ ಒಂದ್ ರೇಟು ಬಾಲೆನ ಕಳೆದು ಬಂದಿದ್ದಂತೆ, ಅದಕ್ಕೆ ಅಳ್ತಾ ಬರ್ತಿದ್ದ ಒಂಥರ ಮಕ ಮಾಡ್ಕೊಂಡು, ಅದಕ್ಕೆ ಅವ್ರ ಅಪ್ಪಯ್ಯ ಸಮಾಧಾನ ಮಾಡ್ಕೊಂಡು ನಿಂತಿದ್ರು ಆಟೆಯ. ಹ್ಮ್ ಇನ್ನೇನಿಲ್ಲ. ಅಲ್ಕಣತೆ ಇವ್ರು ಮಾವ ಅಪ್ಪಯ್ಯ ಬರ್ಲಿಲ್ವಾ ಈಟತ್ತಾದ್ರು? ಹಾ ಇನ್ನು ಬಂದಿಲ್ವೇನತ್ತೆ?
ಇಲ್ ಕಣಮ್ಮ, ನಾನು ಅದನ್ನೇ ಅವರಿಬ್ಬರಿಗೂ ಕಾಯ್ಕೊಂಡು ನಿಂತಿದ್ದೀನಮ್ಮ. ಈಟತ್ತಾದ್ರೂ ಬರ್ಲಿಲ್ವಲ್ಲ, ಅದೇನ್ ಮಾಡ್ತಿದಾರ ಏನಪ್ಪ. ನಿಧಾನಕ್ಕೆ ಬರತ್ ಕಣಿ ಹೇಳತ್ತೆ. ಅವ್ರು ಬ ಹೋದಾಗ್ಲೇ ನನಗ್ ಗೊತ್ತಾಯ್ತು. ಯಾಕಂದ್ರೆ ಇವರು ಅಪ್ಪ ಏನು ಆಟೆಯ ಮಂತವ ಯಾವಾಗ್ಲೂ ಜಾಸ್ತಿ ಹೊತ್ತು ಕೂತ್ಕೊಳಲ್ಲ. ಆ ಹೆಂಗ ಮಾವನ್ ಜೊತೆ ಹೆಂಗ ಮಾತಾಡ್ಕೊಂಡು ಅಲ್ಲಿ ಇಲ್ಲಿ ಅಂಗಡಿ ಗಿಂಗಡಿ ಮಂತವೆಲ್ಲ ಕೂತ್ಕೊಂಡು ಆಟೆ ಹೊಡ್ಕೊಂಡು ಒಂದ್ ಗಳಿಗೆ ಬರೋಣ ಅಂತಾನೆ ಹೋಗಿರೋದು. ನಿಧಾನಕ್ಕೆ ಬರ್ತಾರೆ ಏನ್ ಹೇಳ್ರಿ. ನಾನು ಟೀ ಕಾಸ್ಕೊಂಡು ಇವಾಗ ಬರ್ತಾರ ಅವಾಗ ಬರ್ತಾರಂತ ಟೀ ಎಲ್ಲ ತಣ್ಣಗಾಗೋಯ್ತು. ಹ್ಮ್, ಬರುವಾಗ್ಲೇ ಬೇಕಾದ್ರೆ ಕಾಯಿಸ್ಕೊಟ್ರೆ ಆಗುತ್ತೆ, ಇನ್ನೇನ್ ಮಾಡಕ್ಕಾಗುತ್ತೆ ಬಿಡ್ರಿ, ಇನ್ನೇನ್ ಮಾಡೋಣ. ಹ್ಮ್, ಯಾವಾಗ ಬರ್ತಾರ ಅವಾಗ್ಲೇ ಬರ್ಲಿ. ಪಾಪ ನಡಿಲ ಬಳಿಕ್ ನೀನು.
ಬಾರ ಶಂಕರಪ್ಪ, ಗೊತ್ತಾಯ್ತು. ಆ, ಯಾ- ಯಾ- ಅದೇನ್ ಮಾಡ್ತಿದ್ಯಾ ಏನಪ್ಪ ಅತ್ಲಾಗಿ ನಿಧಾನಕ್ ಬರ್ತೀಯ ನಡ್ಕೊಂಡು. ಹ್ಮ್, ಚಿಕ್ಕ ಹುಡುಗರು ಬರಂಗ್ ಬರ್ತೀಯಪ್ಪ. ಬಾರೋ ರಪ್ಪನ್ ಹೋಗೋನು, ಗೊತ್ತಾಯ್ತು. ಅಲ್ಲೇ ಕತ್ಲಾಗ್ತಾ ಬೇರೆ ಬಂತು.
ಬರ್ತಿದ್ದೀನಿ ಕಣ್ ನಡಿಯೋ. ಏ ನನಗೂ ಬೆಳಿಗ್ಗೆಯಿಂದ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ತಿರ್ಗಾ ಬೇರೆ ಈ ಕುರಿಮರಿ ಬೇರೆ ಹುಡ್ಕೊಂಬಂದಿದ್ದಕ್ಕೂ ಅದಕ್ಕೂ ಸಾಕಾಗಂಗ ಆಗ್ಬಿಟ್ಟೈತ ಅಂತದ್ರಲ್ಲಿ ನೀನ್ ಬೇರೆ ನೀನು ಬೈದ್ ಮಕ ಬೈತಿದೀಯಪ್ಪ. ನಡಿ ಆಯ್ತು, ಬರ್ತಿದ್ದೀನಲ್ಲ, ಹಿಂದಿಂದೇನೆ ಬರ್ತಿದ್ದೀನಿ, ಆದ್ರೂ ರೇಗಾಡ್ತೀಯಲ್ಲ ರಂಗಪ್ಪ. ಆ ಹೆಂಗ ನನ್ಗೆ ಕುರಿಮರಿ ಸಿಕ್ಕಿದ್ ಖುಷಿಲಿ ಏನು ಮಾಡಕ್ಕಾಗ್ತಿಲ್ಲ. ಒಂದ್ ಗಳಿಗೆ ಹಂಗೆ ಉಸ್ರು ಕಟ್ಟಂಗ ಆಗ್ಬಿಟ್ಟಿತ್ತು ಕಣಪ್ಪ, ಕುರಿಮರಿ ಕಾಣಿಸ್ಲಿಲ್ಲ ಅಂತ. ಹ್ಞೂ, ಈ ಕತ್ಲೆಯಲ್ಲಿ ಒಬ್ನ ಎಲ್ಲಂತ ಹುಡ್ಕೊಂಡು ಹೋಗೋಣ ಹೇಳು. ಹೆಂಗ ದೇವ್ರ ದಯದಿಂದ ನೀನು ಹೆಂಗ ನೀನು ಬೀಗರು ಎಲ್ಲಾರು ಸಿಕ್ಕಿರೋ ಅಣ್ಣ ಸಿಕ್ತು ಹೆಂಗ ಹುಡ್ಕೊಂಬಂದು. ಇಲ್ದಿದ್ರೆ ಇವಾಗ ಈ ಕತ್ಲೆಯಲ್ಲಿ ಎಲ್ಲಂತ ಹುಡ್ಕೊಂಡು ಹೋಗ ನಾನು ಒಬ್ನೇ. ಆ ಅಬ್ಬಾ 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 ಬ್ಯಾಡಪ್ಪ ಪಜಿತಿ ಹಂಗ ಅನ್ಸ್ಬಿಡ್ತು. ಹ್ಞೂ, ಸುಸ್ತಾಗಂಗ ಆಗ್ಬಿಟ್ಟೈತೆ. ಒಂದ್ ಗಳಿಗೆ ಸುಧಾರ್ಸ್ಕೋಬೇಕಲ್ಲ ರಂಗಪ್ಪ. ನನ್ಗೆ ಒಂದೇ ಉಸ್ರಿಗೆ ಓಡ್ ಬಂದಿದ್ದಕ್ಕೂ ಅದಕ್ಕೂ ಬಾಯಾರಿಕೆ ಆಗಂಗ ಆಗ್ತೈತ್ ಕಣೋ, ಗಂಟ್ಲೆಲ್ಲ ಒಣಗ್ಬಿಟ್ಟೈತೆ, ಸುಸ್ತಾಗಂಗ ಆಗ್ತೈತಿ. ಏನ್ ಮಾಡೋಣ? ಆ ನೀರಿನ ಬಾಟ್ಲಿ ಅವೆಲ್ಲ ಏನು ಇಲ್ಲ, ಏನ್ ಮಾಡೋಣ ಹೇಳು? ನೀರ್ ಕುಡಿಯಂಗ ಆಗ್ತೈತೆ.
ಲೇ ಶಂಕರಪ್ಪ, ಅದ್ಯಾಕ್ಲ ಈ ಪಾಟಿ ಟೆನ್ಷನ್ ತಗೊಳಕ್ ಹೋಗ್ತೀಯ? ಆ ಅಯ್ಯ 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 ಅಯ್ಯ, ನೀನ್ ಇದೆಯಪ್ಪ, ನೀನು ಒಂದ್ ಆಡ್ತೀಯ ಆಡ್ತೀಯ ಅಲ್ವಲ್ಲ, ನಿನಗ್ ಮೊದ್ಲೇ ಹುಷಾರಿರಲ್ಲ ಕಣ್ಲ. ಆ ಅದ್ಯಾಕ್ ಒಂದೇ ಉಸ್ರಿಗೆ ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂತೀಯ ಅಂತ? ಆ ಆಗದೆಲ್ಲ ಆಗುತ್ತೆ ಕಣಪ್ಪ, ಅದಕ್ಕೆಲ್ಲ ನೀನು ಹಿಂಗೆಲ್ಲ ಸುಸ್ತು ತಗೊಂಡ್ಬಿಟ್ಟು ಯೋಚನೆ ತಗೊಂಡ್ಬಿಟ್ರೆ ಆಗುತ್ತೆಲ್ಲ ಶಂಕರಪ್ಪ. ಆ ಆಯ್ತು, ಇವಾಗ ಬಾ, ಹುಷಾರ್ ಬೇರೆ ಇರಲ್ಲ ಏನಿಲ್ಲ, ಸಮಾಧಾನದಿಂದ ಬಾರೋ, ಏನೂ ಆಗಲ್ಲ, ನಿಧಾನಕ್ಕೆ ಹೋಗನ್ ಕಣ ಬಾ. ಹ್ಞೂ ಹ್ಞೂ, ಬೇಗನೆ ಇಲ್ಲೇ ಯಾರ ಮಂತಾವ, ಇಲ್ಲೇ ತೋಟದ ಮನೆ ಯಾರು ಇಲ್ಲಪ್ಪ. ಹ್ಞೂ, ಅವ್ರ ಇವ್ರು ತೋಟದ ಮನೆಯ ಇವ್ರು ಯಾರಪ್ಪ ಅವನು ಬಸವರಾಜಣ್ಣ ಅವ್ರು ಇರ್ತಿದ್ರು, ಯಾಕ ಅವ್ರ ಮನೇಲೂ ಬೀಗ ಹಾಕಿದಾರಪ್ಪ. ಇದ್ದಿದ್ರೆ ಆ ಹುಡ್ಗಿ ಇದ್ದಿದ್ರೆ ಕೊಡಮ್ಮ ಒಂದ್ ರೇಟು ನೀರ್ ಕೊಡಮ್ಮ, ಒಂದ್ ಸ್ವಲ್ಪ ನೀರ್ ಕುಡಿಬೇಕು ಅಂದಿದ್ರೆ ಪಾಪ ಆ ಹುಡ್ಗಿ ನೀರಾರು ಕೊಡೋಳು ಕುಡಿಯಕ್ಕೆ. ಅವರು ಇಲ್ಲಪ್ಪ, ಎಲ್ಲ ಹೋಗಿದಾರೆ. ಬಾ, ಇನ್ನೇನು ಒಂದ್ ನಾಲ್ಕು ಹೆಜ್ಜೆ ಹೋದ್ರೆ ಒಂದ್ ಹತ್ತು ಹೆಜ್ಜೆ ಹೋದ್ರೆ ಇನ್ನೇನು ಊರ್ ಸಿಗುತ್ತೆ, ನಿಧಾನಕ್ಕೆ ಬಾ, ಸುಸ್ತು ಬೇರೆ ಆಗೈತಂತ ಹೇಳ್ತಿದ್ಯಾ.
ಇಲ್ಲ ಹ್ಞೂ ಕಣ್ಲ ರಂಗಪ್ಪ, ಆಗ್ತಿಲ್ಲ ಕಣೋ ನನ್ ಕೈಲಿ. ಹ್ಞೂ, ಮೊದ್ಲಂತೂ ಹೆಂಗ ಒಂದ್ ಸ್ವಲ್ಪ ಶಕ್ತಿ ಇತ್ತು ಕಳ್ಳ ದೇಹದಲ್ಲಿ, ಹೆಂಗ ಮಾಡಿದ್ರು ಒಂದ್ ಟೈಮ್ ಊಟ ಮಾಡಿಲ್ಲ ಅಂದ್ರು ಹೆಂಗ ನಡಿಯತ್ ಕಳ್ಳ ರಂಗಪ್ಪ. ಇತ್ತೀಚೆಗೆ ಆಗಲ್ ಕಡೆ. ಹ್ಞೂ, ಯಾಕ ಸಿಕ್ಕಾಬಟ್ಟೆ ಸುಸ್ತಾಗ್ಬಿಡುತ್ ಕಳ್ಳ. ಹ್ಞೂ, ಒಂದೇ ಉಸ್ರಿಗೆ ಸುಸ್ತಾಗ್ಬಿಡುತ್ತೆ, ತಡೀಕಾಗಲ್ಲ, ಕೈ ಕಾಲೆಲ್ಲ ಸೋಲಾಗ್ಬಿಡುತ್ತೆ. ಹ್ಞೂ, ಕೈ ಕಾಲು ಎತ್ತಕ್ಕಾಗಲ್ಲ, ಆ ಪಾಟಿ ಸುಸ್ತಾಗ್ಬಿಡುತ್ತೆ. ಹ್ಞೂ, ನನ್ಗಂತೂ ಇವಾಗ ಇಲ್ಲೇ ಎಲ್ಲಾರು ಕೂತ್ಕೊಂಡ್ಬಿಡೋದು ಅನಿಸ್ತೈತಿ, ಏನ್ ಮಾಡೋಣ ಹೇಳು.
ಅದ್ಕೆ ಕಳ್ಳ ಅದ್ಕೆ ಕಳ್ಳ ಶಂಕರಪ್ಪ ನಿನಗ್ ಬಡ್ಕಣದು, ಆದ್ರೆ ಮಾಡ್ಲ ಆಗವಂತದ್ದು ಮಾಡು, ಇಲ್ದಿದ್ರೆ ಸುಮ್ನಿರ್ಲ ಅಂತ ನಮ್ಮನೇಲೂ ನನ್ಗೆ ಯಾಕೆ ಹೇಳು ಬಡ್ಕಣದು, ಇದಕ್ಕೋಸ್ಕರನೇ. ಹಿಂಗೆ ನಾವು ಹಿಂಗೆ ಏನ ಆಸೆಗೆ ಮೊದ್ಲಿಂದಾನು ಸಾಕಿರ್ತೀವಿ ನೋಡು, ಸುಮ್ನಿರಲ್ಲ. ಕುರಿ ಮರಿಗಳು ತಗೊಂಬರೋದು, ಹಸುಗಳು ತಗೊಂಬರೋದು ಸಾಕೋದು, ಕರುಗಳು ತಗೊಂಬಂದ್ ಸಾಕೋದು, ಇವೆಲ್ಲ ಮಾಡ್ತಿರ್ತೀವಿ. ಹಿಂಗೆ ಸುಸ್ತಾಗ್ಬಿಟ್ರೆ ಒಂದ್ ರೇಟಿಗೆ ಸುಸ್ತಾಗಿ ಏನಾರು ಕಾಯಿಲೆ ಪಾಯಿಲೆ ಬಿದ್ಬಿಟ್ರೆ ಮನೆಯವ್ರಿಗೂ ಒಂದ್ ಸ್ವಲ್ಪ ಭಯ ಇರುತ್ತಲ್ಲಪ್ಪ, ಏನ್ ಮಾಡ್ತೀಯ ಅದಕ್ಕೆ ಹಂಗೆ ಹೇಳ್ತಾರೆ. ಅದಕ್ಕೆ ಆ ಕುರಿ ಮರಿಗಳನ್ನ ತಗೊಂಬರೋದು ಏನಿತ್ತ ನಿನ್ಗೆ? ಆ ಆ ಏನ್ ಒಂದೆರಡು ಹಸ ಇದ್ದಪ್ಪ, ಅವನ್ನೇನೆ ಹೆಂಗ ಮೇಯಿಸ್ಕೊಂಡು ಹೆಂಗ ಜೀವನ ಮಾಡ್ತಿದ್ರಿ, ಹೆಂಗ ಆ ಹೆಂಗ ಹಾಲ್ಗಿಲೆಲ್ಲ ಕರ್ಕೊಂಡು ಹೆಂಗ ಜೀವನ ಮಾಡ್ತಿದ್ರಿ, ಆರಾಮಾಗಿತ್ತು ಹೆಂಗ ಜೀವನ. ನೋಡಿದ್ರೆ ನೀವು ನೀನು ಅದು ಇದು ಅನ್ಕೊಂಡು ತಲಾಟೆಗಳು ಮಾಡ್ಕೊಂಡು ನೋಡಪ್ಪ, ಸೊ ಹಿಂಗೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ. ಬಾ ಇವಾಗ ಆಯ್ತು, ಏನು ಆಗಲ್ ಕಣ್ ಬಾರೋ. ಹ್ಞೂ ತಲೆ ಯಾಕೆ ಕೆರೆಸ್ಕೊಂತೀಯ, ನಿಧಾನಕ್ಕೆ ಹೋಗೋಣ ಬಾ, ನಾನು ಇದೀನ್ ಜೊತೆಲೆ. ಬೀಗ್ರೆ ಬರ್ರಿ, ಬೀಗ್ರೆ ಹೋಗೋಣ ಬರ್ರಿ, ಒತ್ತಾಯ್ತು.
ಸದ್ಯ ನಮ್ಮ ಅಜ್ಜ ಇಲ್ಲೇ ಐತೆ. ಆ ಕುರಿ ಮರಿನೂ ಐತೆ ಸದ್ಯ, ಕುರಿ ಮರಿ ಸಿಕ್ಕೈತೆ ಹಂಗ ದೇವ್ರ ದಯದಿಂದ. ಹ್ಮ್ ಅಯ್ಯೋ ಭಗವಂತ, ಎಲ್ಲ ಅಂತ ಹುಡ್ಕೊಂಡು ಹೋಗೋಣ. ನಮ್ಗಂತೂ ಹ್ಮ್ ನನ್ಗಂತೂ ಒಂದೇ ಉಸಿರಿಗೆ ಉಸಿರು ಕಟ್ಟಂಗ ಆಗ್ಬಿಟ್ಟಿತ್ತು. ಹೆಂಗ ಕುರಿ ಮರಿ ಸಿಕ್ಕೈತಲ್ಲ. ಏನಜ್ಜ ಎಲ್ಲಿತ್ತು ಕುರಿ ಮರಿ, ಎಲ್ ಸಿಕ್ತಜ್ಜೋ?
ಏಯ್ ಸುಮ್ಕಿರೆ ಅತ್ಲಾಗಿ, ತಿರ್ಗ್ ಮಾತಾಡಕ್ ಬರ್ಬೇಡ ನೀನು, ಎಲ್ಲ ನಿನ್ನಿಂದಾನೆ ಕಣೆ ಆಗಿದ್ದು. ಹ್ಞೂ ಹ್ಮ್ ಕುರಿಮರಿನ ಐದ್ ಕುರಿಮರಿನ ಮುಂದ್ಗಡೆ ನೋಡ್ ಬಿಟ್ಕೊಂಡು ಹೋಗಿ ಅಂತ ಹೇಳಿರಿ ನೀನು. ಕುರಿಮರಿಗಳನ್ನ ಕರೆಕ್ಟಾಗಿ ನೋಡ್ಕೊಂಡದಲ್ಲೇ ಒಂದ್ ಕುರಿಮರಿನ ಅಲ್ಲೇ ತೋಟದ ಹತ್ರನೇ ಬಿಟ್ಬಿಟ್ಟು ಎಷ್ಟೊಂದ್ ತಲೆ ಕೆಡಿಸ್ಬಿಟ್ಟಿದೆ ಅಂತೀಯ. ಹ್ಞೂ ಸುಸ್ತಾಗಂಗ ಆಗ್ತೈತೆ ಓಡಾಡಿ ಓಡಾಡಿ ನನಗೂ. ತೋಟ ಹೊಲ ಗದ್ದೆ ಅಲ್ಲಿ ಇಲ್ಲಿ ಓಡಾಡಿ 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 ಅಯ್ಯೋ ಭಗವಂತ ಸುಸ್ತಾಗಂಗ ಆಗ್ಬಿಟ್ಟೈತೆ ಅತ್ಲಾಗಿ. ಹ್ಞೂ ನಿನ್ಗೆ ಹೇಳೋದ್ ಅರ್ಥನೇ ಮಾಡ್ಕೊಳಲ್ಲ ನಿನ್ಗೊಂದ್ರಿಟು, ಗ್ಯಾನ್ ಇಲ್ದಂಗ ಆಡ್ತಿರ್ತೀಯಮ್ಮ ನೀನಂತೂ.
ನನ್ಗೇನಜ್ಜ ಗೊತ್ತು ಈ ಕುರಿ ಮರಿ ಇಲ್ಲೇ ಉಳ್ಕೊಳುತ್ತಂತ? ಆ ಎಲ್ಲಾ ಕುರಿ ಮರಿಗಳ ಜೊತೆ ಓಡ್ ಬರುತ್ತಂತ ನಾನ್ ಸುಮ್ನಾಗಿದ್ದೀನಿ. ನೋಡಿದ್ರೆ ಇದು ಈ ಕಡೆನೆ ಉಳ್ಕೊಂಡ್ಬಿಟ್ಟೈತೆ. ಹೆಂಗ ಕುರಿ ಮರಿ ಸಿಕ್ಕೈತಲ್ಲ ಹೆಂಗ ಸದ್ಯ. ಹ್ಮ್ ಹ್ಮ್ ಬಾ ಹೆಂಗ ಹೋಗೋಣ. ಹ್ಮ್ ರಂಗಪ್ಪಾರು ಇದ್ರ, ರಂಗಪ್ಪಾರು ಎಲ್ಲ ಇದ್ರ ಹೆಂಗ ಅವ್ರು ಎಲ್ಲ ಹುಡ್ಕೊಟ್ಟಿರಂಗ ಅನ್ಸುತ್ತೆ.
ಕಣೆ ಅವ್ರು ಇಲ್ಲಿದ್ದಿದ್ರೆ ಎಲ್ ಸಿಗೋದು ಕುರಿಮರಿ? ಹ್ಞೂ ಹೆಂಗ ಆ ಅಣ್ಣನೂ ಬೀಗ್ರು ಬಂದಿದ್ರು, ನಮ್ ರಂಗಪ್ಪರ್ ಬೀಗ್ರು, ಅವ್ರು ಇವ್ರು ಎಲ್ಲಾರು ನಾವು ಮೂರ್ ಜನನು ಸೇರ್ಕೊಂಡ್ಬಿಟ್ಟು ಎಲ್ಲಾ ಮೂಲೆಯಲ್ಲೂ ತೋಟದಲ್ಲೆಲ್ಲ ಹುಡ್ಕೊಂಬಂದು ಸದ್ಯ ಅಲ್ಲೇ ಇತ್ತು. ಹೆಂಗ ದೇವ್ರ ದಯದಿಂದ ಸಿಕ್ತು ಕಣೆ. ಹ್ಞೂ ನಡಿ ಹೋಗ, ನಿನ್ನೇನ್ ಆಯ್ತು.
ನನ್ಗೂ ಒಂದೇ ಉಸ್ರಿಗೆ ಉಸ್ರು ನಿಂತ್ಬಿಟ್ಟಿತ್ ಕಣಜ ಹೆಂಗ. ಹ್ಮ್ ಹೆಂಗ ಕುರಿ ಮರಿ ಸಿಕ್ಕೈತಲ್ಲ ಹೆಂಗ ಸದ್ಯ. ಹ್ಮ್ ಬಾ ಹೋಗೋಣ, ಮನೆಗೆ ಹೋಗೋಣ ಬಾ.
ಅಜ್ಜಿ ಆ ಅವಜ್ಜ ಸುಸ್ತಾಗೈತೆ, ಕುರಿ ಮರಿಗಳು ಹುಡ್ಕೊಂಡ್ ಬಂದು ಒಂದೇ ಉಸ್ರಿಗೆ ಓಡ್ ಬಂದಿರೋದಕ್ಕೂ ಅದಕ್ಕೂ ಗಂಟ್ಲೆಲ್ಲ ಒಣಗಿ ಸುಸ್ತಾಗಂಗ ಆಗ್ತೈತೆ, ನೀರ್ ಕುಡಿಬೇಕು, ಬಾಯಾರಿಕೆ ಆಗಂಗ ಆಗ್ತೈತೆ ಅಂತ ಅವಜ್ಜ ಹೇಳ್ತಿದ್ದಾನೆ. ನೀನ್ ನೋಡಿದ್ರೆ ಇಲ್ಲೇ ಮಾತಾಡ್ಸ್ಕೊಂಡ್ ನಿಂತಿದ್ಯಾ. ನಡಿ ಬಿರ್ನೆ ಹೋಗೋಣ ಮಂತವ, ಅವಜ್ಜ ಮೊದ್ಲು ನೀರ್ ಕುಡಿಲಿ, ಒಂದ್ ಗಳಿಗೆ ಸುಧಾರಿಸ್ಕೊಳ್ಳಿ ನಡಿ. ಹ್ಞೂ
ಏನಜ ಸುಸ್ತಾಗಂಗ ಆಗ್ತೈತಾ? ಯಾಕಜ, ಯಾಕೆ ಏನಾಯ್ತು? ಆ ಯಾಕೆ ಏನಾಯ್ತಜ, ಸುಸ್ತಾಗ್ತೈತೇನಜ? ಆ
ಏನಾಗಿಲ್ ಕಣ್ ನಡಿಯೇ. ಥೋ, ಒಂದೇ ಉಸಿರಿಗೆ ಕುರಿ ಮರಿನ ಹುಡ್ಕೊಂಬಂದೆ ನೋಡು, ಹ್ಮ್, ಅದಕ್ಕೆ ಸುಸ್ತಾಗಂಗ ಆಗ್ತೈತೆ, ಓಡ್ ಬಂದೆ ನೋಡು ಅದಕ್ಕೆ. ಹ್ಮ್, ನಡಿ, ಉಸಿರುಗಟ್ಟಂಗ ಆಗ್ತೈತೆ, ಏನೂ ಆಗ್ತಿಲ್ಲ. ಹ್ಞೂ, ಒಂದ್ ಗಳಿಗೆ ಮಂತ ಹೋಗ್ಬಿಟ್ಟು ನೀರ್ ಕುಡ್ದು ಒಂದ್ ಗಳಿಗೆ ಸುಧಾರಿಸ್ಕೊಂಡ್ರೆ ಸರಿ ಆಗುತ್ ಕಣ್ ನಡಿ, ಅದ್ಯಾಕೆ ಹಿಂಗ್ ಆಡ್ತೀಯೋ?
ಕಣಜ್ಜ, ನೀನ್ ಯಾಕಜ್ಜ ಅಷ್ಟೊಂದು ಓಡ್ ಬಂದೆ? ನಿಧಾನಕ್ಕೆ ಬಂದಿದ್ರೆ ಆಗ್ತಿರಲ್ವಾ? ನೋಡು, ಸುಸ್ತಾಗಿರೋದು ನೋಡು.